ರುವುದು ನಾಡಿಗೆ ಭಗವಂತನ ಅನುಗ್ರಹ ದೊರಕಿ ಜನಗ ಜನತೆ ವಿಶೇಷವಾಗಿ ನಮ್ಮ ಕೃಷಿಕ ಬಂಧುಗಳು ಅವರ ಒಂದು ವೃತ್ತಿಯಲ್ಲಿ ನೆಮ್ಮದಿಯ ಬದುಕನ್ನು ಕಾಣಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲೂ ಸಹ ಇವತ್ತಿನ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡಿದ್ದಾರೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಹಿನ್ನೆಲೆ ಈ ಕೋಲಾರಕ್ಕೆ ಬರಬೇಕಾಯ್ತು ನಾನು ಕೋಲಾರಕ್ಕೆ ಬರದೇ ಇದ್ದರು ಕೋಲಾರಕ್ಕೆ ಸಂಬಂಧಪಟ್ಟಂಥ ಹಲವಾರು ವಿಷಯಗಳ ಬಗ್ಗೆ ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಬಾಬು ಅವರು ಪ್ರತಿನಿತ್ಯ ಈ ಒಂದು ಜಿಲ್ಲೆಗೆ ಪ್ರಮುಖವಾಗಿರತಕ್ಕಂಥ ನೀರಾವರಿ ಸೌಲಭ್ಯದ ಬಗ್ಗೆ ಮತ್ತು ನಮ್ಮ ಕೆ ಜಿ ಎಫ್ ನ ಒಂದು ಗೋಲ್ಡ್ ಮೈನ್ ನಲ್ಲಿ ಇವತ್ತು ಒಂದು ಯಾವುದೇ ರೀತಿ ಚಟುವಟಿಕೆಗಳಿಲ್ಲ ಅದಕ್ಕೆ ಏನಾದರೂ ಒಂದು ಕಾರ್ಯಕ್ರಮ ರೂಪಿಸಬೇಕು ಅಂತಕ್ಕಂಥದ್ದು ಪ್ರತಿನಿತ್ಯ ನನ್ನ ಜೊತೆ ಚರ್ಚೆ ಮಾಡ್ತೇನೆ ಬಹುಶಃ ನಾನು ಒಂದ್ಸಲ ಬೆಮ್ಮೆಲ್ನ ಒಂದು ಧರಣಿಯೇ ನಡೀತಿತ್ತು ಆ ಸಂದರ್ಭದಲ್ಲಿ ಬಂದಿದ್ದೇನೆ ಎಂಪಿತ್ತು ಎಂಪಿ ಆಗಿ ಬಂದಿದೆ ಇಲ್ಲಿ ಇವತ್ತಿನ ಈ ಒಂದು ಕೋಲಾರ ಜಿಲ್ಲೆಯ ಪ್ರವಾಸ ಅನಿದ್ರು ನಾಳೆ ದಿನ ಮೈಸೂರಿನಲ್ಲಿ ಒಂದು ಮಾಧ್ಯಮದ ಸ್ನೇಹಿತರನ್ನು ಉದ್ದೇಶಿಸಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ಟಿನ ಪ್ರಮುಖವಾದಂಥ ಅಂಶಗಳನ್ನು ನಾಳೆ ದಿನ ಮೈಸೂರಿನಲ್ಲಿ ನಾಡಿನ ಜನತೆಗೆ ತಲುಪಿಸ್ಬೇಕು ಅಂತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಇವತ್ತು ರಾಜ್ಯ ಸರ್ಕಾರ ಪದೇ ಪದೇ ಅವರ ಹಲವಾರು ತಪ್ಪುಗಳನ್ನು ಅವರ ವೈಫಲ್ಯಗಳನ್ನು ಕೇಂದ್ರ ಸರ್ಕಾರದ ಮೇಲೆ ದೂರನ್ನು ಹೊರಸ್ತಕ್ಕಂಥದ್ದು ನೋಡ್ತಾ ಇದ್ದೆ ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದಲ್ಲಿ ನಡೀತಾ ಇರತಕ್ಕಂಥ ಅತ್ಯಂತ ಪ್ರಮುಖವಾದಂಥ ಅಂಶ ಪ್ರತಿನಿತ್ಯ ತಾವುಗಳೇ ಪ್ರಚಾರ ಮಾಡ್ತಾ ಇದ್ದೇನೆ ಅದರ ಬಗ್ಗೆ ಜನತೆ ಮುಂದೆ ಇಡ್ತಾ ಇದ್ದೇನೆ ಪ್ರಚಾರ ಅನ್ನ ಹೆಚ್ಚಾಗಿ ಈ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ಒಂದು ವಿಶ್ವಾಸ ಇಟ್ಟು ಜನತೆ ಕೊಟ್ಟಂತ ನೂರ ಮೂವತ್ತೈದು ಮೂವತ್ ಮೂವತ್ತಾರು ಸ್ಥಾನ ಏನು ಗೆದ್ದಿದ್ದಾರೆ ನಾನು ಈ ಸರ್ಕಾರದ ಎರಡೂವರೆ ವರ್ಷದ ಆಡಳಿತದ ಬಗ್ಗೆ ವಿವರವಾಗಿ ಹೇಳಬೇಕಾದಂತೂ ಅನವಶ್ಯಕ ಈಗಾಗಲೇ ಇವತ್ತು ಬಹುಶಃ ನಮ್ಮ ಯುವಜನತಳದ ಅಧ್ಯಕ್ಷರು ನಿಖಿಲ್ ಸ್ವಾಮಿಯವರು ಬೆಂಗಳೂರಿನಲ್ಲಿ ಮೆಟ್ರೋ ದರವನ್ನು ಈಗ ಐದು ಪರ್ಸೆಂಟ್ ಏರಿಸ್ತಕ್ಕಂಥ ವಿಷಯದಲ್ಲಿ ಯಾವ ನ್ಯೂನ್ಯತೆಗಳನ್ನು ರಾಜ್ಯ ಸರ್ಕಾರದಲ್ಲಿ ಆಗಿದೆ ಅವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಚ್ಚಿಕೊಳ್ಳಲಿಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಇದೆ ಅದ್ರ ಬಗ್ಗೆ ಸುಧೀರ್ ಭಾವಿ ಹೇಳಿ ಬಂದಿದ್ದಾರೆ ಬೆಂಗಳೂರಿನ ಪತ್ರಿಕಾಗೋಷ್ಠಿನಲ್ಲಿ ನಾನು ಒಂದು ನಿಮ್ಮೆಲ್ಲರನ್ನ ಪ್ರಶ್ನೆ ಮಾಡತಕ್ಕಂಥದ್ದು ಬಹುಶಃ ಎರಡ್ ಸಾವಿರದ ಹದಿನಾಲ್ಕು ನಾನೊಂದು ಮದುವೆ ಕಾರ್ಯಕ್ರಮಕ್ಕೆ ಬಂದಿದ್ದೆ ಅವತ್ತು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಚುಂಚನಗಿರಿ ಕ್ಷೇತ್ರದ ಮಹಾಸ್ವಾಮೀಜಿಯವರನ್ನು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರನ್ನು ಕೊಡ್ತಕ್ಕಂಥ ಎತ್ತಿನೊಳೆಯಿಂದ ಕಾರ್ಯಕ್ರಮದ ಯೋಜನೆಗೆ ಲೋಕಸಭೆಯ ಚುನಾವಣೆಯ ಡಿಕ್ಲೇರ್ ಆಗ್ತಕ್ಕಂಥ ಹಂತದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದು ಶಂಕುಸ್ಥಾಪನೆ ಅವತ್ತು ನಾನು ಹೇಳಿದೆ ಅವರು ಅವತ್ತು ಹೇಳಿದ್ದು ಒಂದೇ ವರ್ಷದಲ್ಲಿ ನೀರು ತಂದು ಕೊಟ್ಬಿಡ್ತೀವಿ ಅಂದರೆ ಮುಖ್ಯಮಂತ್ರಿಗಳು ಭಾಷಣ ಮಾಡಬೇಕಾದ್ರೆ ನಾನು ನಮ್ಮ ಹಳ್ಳಿಯ ಒಂದು ಸೊಗಡಿನ ಭಾಷೆಯಲ್ಲಿ ಯಾಕಂದ್ರೆ ನಾವೆಲ್ಲ ರೈತರು ಕುಟುಂಬದಲ್ಲಿ ಬಂದವರು ಹಳ್ಳಿ ವಾತಾವರಣದಲ್ಲಿ ಬಂದಂಥವ್ರು ಸುಮ್ಮನೆ ಒಂದು ಉದಾಹರಣೆ ಕೊಟ್ಟೆ ಅವ್ರು ನಿಜಕ್ಕೂ ಒಂದೆರಡು ವರ್ಷದಲ್ಲಿ ನೀರನ್ನು ಒಳ್ಳೆ ನೀರನ್ನ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಹಚ್ಚಿದ್ರೆ ನಾನು ಆ ತಲೆ ಬೋಡಿಸ್ಕೊತೀನಿ ಅಂತ ಹೇಳಿದ್ರು ಪದ ಅದಕ್ಕೆ ಅವ್ರು ಹೇಳಿದ್ರು ಅವ್ರ ತಲೆಯಲ್ಲಿ ಕೂದಲೇ ಇಲ್ಲ ಅವ್ರೇನು ಬೋಡಿಸ್ಕೊತಾರೆ ಅಂತ ಹೌದು ಈಗ ಅವತ್ತು ಸ್ವಲ್ಪ ಒಂಚೂರಾದ್ರು ಇತ್ತು ಈಗ ಈ ಸರ್ಕಾರದ ನಡವಳಿಕೆಗಳ ಬಗ್ಗೆ ನಾವು ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು ಉದುರೋಯ್ತಿದೆ ನಮ್ಮ ಪರಿಸ್ಥಿತಿ ಇಲ್ಲಿ ತಂದಿಟ್ಟಿದ್ದಾರೆ ಈ ರಾಜ್ಯದ ಜನತೆ ಎಷ್ಟು ವರ್ಷ ಆಯ್ತು ಈಗ ಹತ್ತು ವರ್ಷ ಆಯಿತು ನೀರು ಕೊಡ್ತೀವಿ ಅಂತ ಒಳೆ ಹತ್ತು ವರ್ಷ ಆಗಿದೆ ಮೊನ್ನೆ ದಿನ ಸಿ ಎ ಜಿ ರಿಪೋರ್ಟ್ ಕೊಟ್ಟಿದ್ದಾರೆ ಯಾವ್ಯಾವ ರೀತಿಯಲ್ಲಿ ಎತ್ತಿನ ಯೋ ಯೋಜನೆಯ ವಿಷಯದಲ್ಲಿ ಕಳಪೆ ಗುತ್ತಿದಾರರಿಗೆ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟು ಎಷ್ಟು ಅನಾಹುತಗಳಾಗಿದೆ ಎಷ್ಟು ದುಡ್ಡಿನ ಲೂಟಿಯಾಗಿದೆ ಅದರ ಯೋಜನಾ ವೆಚ್ಚ ಮೂವತ್ತ್ಮೂರು ಸಾವಿರ ಹೋಗಿದೆ ಎಂಟು ಸಾವಿರ ಕೋಟಿ ಆಯಿತು ಆಮೇಲೆ ಹದಿನಾಲ್ಕು ಸಾವಿರ ಕೋಟಿ ಆಯಿತು ಆಮೇಲೆ ಇಪ್ಪತ್ತ್ಮೂರು ಸಾವಿರ ಕೋಟಿ ಆಯಿತು ಈಗ ಮೂವತ್ತ್ ಸಾವಿರ ಕೋಟಿ ಹೋಗಿದ್ದಾರೆ ಇದೇ ಈ ಸರ್ಕಾರದ ಸಾಧನೆಗಳು ಅದರ ಜೊತೆಗೆ ಬಹುಶಃ ಶ್ರೀನಿವಾಸಪುರದ ಬುದ್ಧಿಜೀವಿ ಶಾಸಕರು ಬಹುಶಃ ನಮ್ಮ ರಾಜ್ಯದ ಅಂತ ಶಾಸಕರು ಇನ್ನು ಬರೋಕ್ಕೆ ಸಾಧ್ಯವೇ ಇಲ್ಲ ಈಗೇನೋ ರೈತರನ್ನ ಭಿಕ್ಷೆ ಬಿಡಬೇಡಿ ಅಂತ ಆ ಭೂಮಿ ವಿಷಯದ ಆಮೇಲೆ ಹೇಳಿ ಇಲ್ಲಿ ಎತ್ತಿನ ನೀರನ್ನು ಕೊಡಿ ಅಂತ ಅಂದ್ಬಿಟ್ಟು ಮಾಡ್ತೀವಿ ಅಂತ ಹೇಳಿ ಬೆಂಗಳೂರಿನ ಕೊಳಚೆ ನೀರನ್ನ ಟರ್ಶರಿ ಪ್ಲಾಂಟ್ ಹಾಕಿ ಅದನ್ನು ಶುದ್ಧೀಕರಣ ಮಾಡಿದೆ ಈ ಎರಡು ಜಿಲ್ಲೆಯ ಜನತೆ ಏನು ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಅವರ ಬದುಕಿನ ಜೊತೆ ಹೋರಾಟ ಮಾಡ್ತಾ ಅವರ ಬದುಕಿಗೆ ಕೊಳ್ಳಿ ಇಡ್ತಾ ಇದ್ದೀರಿ ಇದನ್ನು ಕೇಳಲಿಕ್ಕೆ ಬಯಸ್ತೀನಿ ತಗಿರಿ ಇವತ್ತು ಹಲವಾರು ಸಂಶೋಧನೆಗಳು ಕೆಲವು ಐ ಐ ಟಿಯ ವರದಿಗಳನ್ನು ತೆಗಿರಿ ಈ ನೀರಿನ ಬಿಟ್ಟ ಮೇಲೆ ಈ ಜಿಲ್ಲೆಗಳಲ್ಲಿ ಎಷ್ಟು ಕ್ಯಾನ್ಸರ್ಗಳು ಇವತ್ತು ಮನುಷ್ಯನ ದೇಹಕ್ಕೆ ಪರಿಣಾಮ ಬೀರ್ತಿದೆ ಆ ಕಾಯಿಲೆಗಳಿಗೆ ಈ ಭಾಗದಲ್ಲಿ ಬೆಳತಕ್ಕಂಥ ಬೆಳೆಯನ್ನು ಮೊದಲು ವಿದೇಶಗಳಲ್ಲಿ ಪೈಪೋಟಿ ಮೇಲೆ ತಗೊಳ್ಳೋರು ಇವತ್ತು ಎಲ್ಲಿಗೆ ಬಂದಿದೆ ಪರಿಸ್ಥಿತಿ ರೈತರ ಪರಿಸ್ಥಿತಿ ಈಗ ಮೊನ್ನೆ ಏನು ಹೇಳಿದ್ದಾರೆ ನಮ್ಮ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವರು ಈಗ ಜಿಲ್ಲೆಯವರು ಬೆಂಗಳೂರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಈಗ ಇಲ್ಲಿ ಬೇರೆ ರಾಜಕೀಯಕ್ಕೆ ಬರ್ಬೋದ ಜನತೆ ಕಷ್ಟಗಳಿಗೆ ಬಂದಿದ್ದು ಯಾವಾಗ ಬಂದಿದ್ದಾರೆ ಗೊತ್ತಿಲ್ಲ ನನಗೆ ಬಂದಿದ್ದಾರೆ ಈಗ ನಿಂತು ನಿನ್ನೆ ಒಂದು ಸಭೆ ಮಾಡೋರಂತೆ ಎರಡು ದಿವಸದಿಂದ ಆ ಸಭೆಯಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಎಲ್ಲರೂ ಕರೆಸಿ ಏನು ಚರ್ಚೆ ಮಾಡಿ ಈಗ ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಜುಲೈಗೂ ಏನು ನೀರು ಕೊಡ್ತೀವಿ ಅಂತ ಹೇಳಿ ಹೇಳಿದ್ದ ಒಂದು ಸಭೆ ಮಾಡಿದ ಆ ಕಾಲುವೆಗಳು ಕಟ್ಟಿರ್ತಕ್ಕಂಥ ಪರಿಸ್ಥಿತಿ ಏನಿದೆ ಸುಮಾರು ಎರಡು ಸಾವಿರದ ಒಂಬೈನೂರು ಕೋಟಿ ವೆಚ್ಚದಲ್ಲಿ ಮೋಟ್ರ್ಗಳು ಮತ್ತು ಕೆಲವಕ್ಕೆ ಬೇಕಾದಂತಹ ತಾಂತ್ರಿಕ ವಸ್ತುಗಳನ್ನೇನು ಕೊಂಡ್ಕೊಂಡಿದ್ದಾರೆ ಅವೆಲ್ಲ ಇದು ಜಂಕಿಡಿದೋಗಿದೆ ಅಂತೇಳಿ ಸಿ ಎಲ್ಲ ಯಾವುದೂ ಇವತ್ತು ಉಪಯೋಗ ಬರಲ್ಲ ಅಂತ ಹೇಳಿ ಇದು ಇರ್ತಕ್ಕಂಥ ವಾಸ್ತವಾಂಶ ಕೋಲಾರ ಜಿಲ್ಲೆಯ ಜನತೆಯ ಜೊತೆ ಚೆಲ್ಲಾಟ ಇವತ್ತೇನು ಮಾಡ್ತಾ ಇದ್ದೀನಿ ಅಂತ ಹೇಳಿದೆ ಇವತ್ತು ಅಟ್ಲೀಸ್ಟ್ ಡರ್ಷಿಯರಿ ಪ್ಲಾಂಟ್ನಾದ್ರೂ ಹಾಕಿ ನೀರು ಕೊಟ್ಟಿದ್ರೆ ಅಭಿನಂದಿಸಬಹುದಾಗಿತ್ತು ಸದ್ಯ ಒಂದು ಎರಡು ವರ್ಷ ಮಳೆ ಚೆನ್ನಾಗಾಯ್ತು ಮಳೆ ಚೆನ್ನಾಗಿದ್ರಿಂದ ಸ್ವಲ್ಪ ಕೊಳತೆ ನೀರುಗಳು ಹರಿದು ಹೋಗಿದೆ ಹೊರಗಡೆ ಇವತ್ತು ಬೋರ್ವೆಲ್ಗಳ ಪರಿಸ್ಥಿತಿ ಏನಾಗಬೇಕಾಗಿತ್ತು ನಾವು ಎರಡು ಸಾವಿರದ ಆರು ಏಳು ಎರಗೋಳ ಪ್ರಾಜೆಕ್ಟ್ ಮಾಧ್ಯಮದ ಸ್ನೇಹಿತರೇ ನಾನು ಕಣ್ ಸೇರಿಸಿದ್ರಿ ಚಿತ್ರಾವತಿ ನದಿ ಡ್ಯಾಮ್ ನ ಇನಾಗ್ರೇಷನ್ ಬಂದಾಗ ನಮ್ಮ ಅವತ್ತು ಅವತ್ ಸಂಯುಕ್ತ ಪತ್ರಿಕೆ ಬರೆದಿರಿ ನೀವು ಎರಗೋಡು ಬಗ್ಗೆ ನಿಮ್ಮ ವರದಿ ನೋಡಿದ್ರೆ ನಾನು ತೀರ್ಮಾನ ಮಾಡಿದೆ ಎರಗೋಳ ಪ್ರಾಜೆಕ್ಟ್ ಮಾಡಲಿ ಡ್ಯಾಮ್ ಕಟ್ಟೋದು ಇನ್ನು ಆ ನೀರನ್ನು ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಗೊತ್ತಿರ ಮಾಡ್ತಾ ಇದ್ರ ಏನೋ ಗೊತ್ತಿರಪ್ಪ ನಾನು ಎರಗೋಳಗೇನು ಆಗಿಲ್ಲ ಅದು ಇನ್ನು ನೀರ್ ಕೊಡ್ತಿಲ್ಲ ಅಟ್ಲೀಸ್ಟು ಆ ಆ ಎರಬೋಳನ್ನ ಅತ್ಯಂತ ಪರಿಶುದ್ಧವಾದ ನೀರ್ನು ವಾಲಿಗೆ ಉಪಯೋಗ ಮಾಡ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡು ಈ ಜನಗಳ ಮುಂದೆ ಏನಾಗಬೇಕು ಅಂತ ಮಾಡಿದ್ದೀರಿ ಹಲವಾರು ತಾಲೂಕಲ್ಲಿ ವಿಕಲಚೇತನ ನೋಡಿದ್ದೀನಿ ನಾನು ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಆರು ಏಳರಲ್ಲಿ ಜನತಾ ದರ್ಶನದಲ್ಲಿ ಕನಿಷ್ಠ ಒಂದು ಐವತ್ತು ಜನ ಇರೋರು ವಿಕಲಚೇತನರು ನಾನು ಕಣ್ಣಾರೆ ನೋಡಿರ್ತಕ್ಕಂಥದ್ದು ಈ ರೀತಿಯ ಈ ಒಂದು ಜಿಲ್ಲೆ ಜೊತೆ ಚೆಲ್ಲಾಟ ಯಾಕೆ ಆಡ್ತಾ ಇದ್ದೀರಿ ನೀರಾವರಿ ಮಂತ್ರಿಗಳು ಆಗಿ ಭಾಳ ಗಡುವುಗಳು ಕೊಟ್ಬಿಟ್ರು ನೀರು ಭರವಸಿದೆ ಇನ್ನು ಎಷ್ಟು ದಿವಸ ಆಗುತ್ತೆ ಸತ್ಯ ಸತ್ಯ ಏನಾದ್ರೂ ಹೇಳ್ಬೇಕಲ್ಲ ದುಡ್ಡಂತೂ ಹೊರದೊಯ್ತಾ ಇದೆ ದುಡ್ಡು ಯಥೇಚ್ಛವಾಗಿ ವರ್ದು ಹೋಗ್ತಾ ಇದೆ ಅದು ಏನೇನಾಗಿದೆ ಕರ್ಮ ಕಾಂಡಗಳು ಈಗ ಹೇಳಿದ್ರು ಈ ಸರ್ಕಾರಕ್ಕೆ ರೀತಿ ದಾಖಲೆ ಕೊಡಿ ದಾಖಲೆ ಕೊಡಿ ಅಂತಾರೆ ಏನು ದಾಖಲೆ ಕೊಡ್ತೀರಿ ಪ್ರತಿಯೊಂದಕ್ಕೂ ದಾಖಲೆ ಅದು ಎಂತದು ಮೊನ್ನೆ ಎರಡೂವರೆ ಕೋಟಿ ಹೇಳಿದ್ರು ಅಂತ ಹೇಳಿ ಇಪ್ಪತ್ತೈದು ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದು ಅದಕ್ಕಿಂತ ದಾಖಲೆ ಬೇಕಾ ಅಬ್ಕಾರಿ ಇಲಾಖೆನಲ್ಲಿ ನಾನದು ಘೋಷಣೆ ಮಾಡಿದ ದಿವಸನೇ ಹೇಳಿದೆ ಏಳ್ನೂರು ಚಿತ್ರ ಹೊಸದಾಗಿ ಅಂಗಡಿ ಕೊಡ್ತಕ್ಕಂಥ ನಿರ್ಧಾರ ಮಾಡಿದಾರಲ್ಲ ಸಿ ಎಲ್ ಸೆವೆನ್ನು ಯಾವ್ದು ಹೊಸ ಹೇಳಿದ ದಿವಸನೇ ಹೇಳಿದೆ ಅದು ಘೋಷಣೆ ಮಾಡಿದ ದಿವಸನೇ ಇದು ದುಡ್ಡು ಕಾರ್ಯಕ್ರಮ ಅಂತ ಹೇಳಿ ಯಾವ ದಾಖಲೆ ಬೇಕು ನಿಮ್ಗೆ ಇದಕ್ಕೆ ಸದ್ಯ ಈ ಗಲಾಟೆ ನಡೀತಿದೆಯಲ್ಲ ನಮ್ಮ ಪಕ್ಷದ ಹೆಸರು ಎಲ್ಲೂ ಬರಲಿಲ್ಲ ಸುದೇವರಿಂದ ಜನತಾಳದ್ದು ನಾನು ಈ ಸ ಇವ್ರ ಜೊತೆ ಸರ್ಕಾರ ಮಾಡಿದಾಗ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ ಫೈನಾನ್ಸ್ ಸೆಕ್ರೆಟರಿಗೆ ಈ ಇಲಾಖೆ ನಾನು ಯಾರ ಕೈಗೂ ಕೊಡಲ್ಲ ನನಗೆ ಬೇಕಾಗಿರೋದು ನಾನು ರೈತರ ಸಾಲ ಮನ್ನಾ ಮಾಡಲಿಕ್ಕೆ ನನಗೆ ದುಡ್ಡಿನ ಅವಶ್ಯಕತೆ ಏನಿದೆ ಸೋರಿಕೆ ಆಗೋದು ಬೇಡ ಇವೆಲ್ಲ ಮಂತ್ಲಿ ಕಲೆಕ್ಷನ್ಗಳು ಇವೆಲ್ಲ ಏನು ನಡೀತದೆ ನಾನು ಇದರಲ್ಲಿ ಬರಬಾರ್ದು ಅಂತ ಹೇಳಿ ಅವರಿಗೆ ಸಂಪೂರ್ಣ ಜವಾಬ್ದಾರಿ ಕೊಟ್ಟು ಸಾಲ ಮನ್ನಾ ಹಣ ಜೋಡಿಸ್ತಕ್ಕಂಥದ್ದಕ್ಕೆ ನಾನು ಆ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ನಡ್ಕೊಂಡಿದ್ದೆ ಇದು ಬಹಳ ಸ್ಪಷ್ಟವಾಗಿ ಈ ರೀತಿಯ ಈ ಸರ್ಕಾರಗಳು ಏನು ನಡೀತಾ ಇದೆ ಇನ್ನು ಎಷ್ಟು ವರ್ಷ ಬೇಕು ನಿಮಗೆ ಕೋಲಾರ ಚಿಕ್ಕಬಳ್ಳಾಪುರ ಬೀರ್ ತರಲಿಕ್ಕೆ ಇವತ್ತು ನನಗೆ ನಮ್ಮ ಮಲ್ಲೇಶ್ ಬಾಬು ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಏನಾದರೂ ಮಾಡಿ ಕೃಷ್ಣ ನದಿ